ಸಮಸ್ತ ಇಪಿಎಸ್ ಪಿಂಚಣಿದಾರರಿಗೆ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ನನ್ನ ಹೆಸರು ನಂಜುಂಡೇಗೌಡ ಅಂತ, ಕರ್ನಾಟಕ ಬೆಂಗಳೂರಿನಿಂದ ಬಂದಿದ್ದೀವಿ. ಮುನ್ನೂರ ಎಂಬತ್ತಾರು ಜನ ನಾವು ಇವತ್ತಿನ ಒಂದು ಪ್ರೊಟೆಸ್ಟ್ಗೆ ಬಂದಿದ್ದೀವಿ. ಸ್ನೇಹಿತರೆ, ನಾವು ಎರಡು ದಿವಸ ಟ್ರಾವೆಲ್ ಮಾಡಿದೀವಿ ಟ್ರೈನ್ ನಲ್ಲಿ. ಸುಮಾರು ಎರಡು ಸಾವಿರದ ಐನೂರು ಕಿಲೋಮೀಟರ್ ಎರಡು ದಿವಸ. ನಾವೆಲ್ಲ ಅರವತ್ತು, ಎಪ್ಪತ್ತು, ಎಂಬತ್ತು ವರ್ಷದ ವೃದ್ಧರು ನಾವು ಈ ಒಂದು ಹೋರಾಟಕ್ಕೆ ಪ್ರೇರಣೆಯಾಗಿ ಬಂದಿದ್ದೇವೆ ನಾವು ಇವತ್ತು. ಸ್ನೇಹಿತರೆ, ನಮ್ಮ ಸಂಕಷ್ಟಗಳನ್ನ ಪಿ ಎಫ್ ಅಧಿಕಾರಿಗಳು ಮತ್ತು ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೋಬೇಕು. ಯಾಕೆ ಅಂತ ಅಂದ್ರೆ ನಮ್ಮ ಲೈಫ್ ಸ್ಪ್ಯಾನ್ ಸ್ಪ್ಯಾನ್ ಇರೋದು ಕೇವಲ ಹತ್ತು ವರ್ಷ ಅಥವಾ ಹನ್ನೆರಡು ವರ್ಷ ಮಾತ್ರ. ಆದ್ರೆ ಅವರು ಈ ನಿವೃತ್ತ ವೃದ್ಧರಿಗೆ ಯಾವ ರೀತಿ ಅನ್ಯಾಯ ಮಾಡಿದ್ದಾರೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಅಶೋಕ್ ರಾವುತ್ರವರ ನೇತೃತ್ವದಲ್ಲಿ ಏನು ಈ ರಾಷ್ಟ್ರೀಯ ಸಂಘರ್ಷ ಸಮಿತಿ ಹೋರಾಟ ನಡೀತಾ ಇದೆ, ಈ ಹೋರಾಟದಲ್ಲಿ ನಾವು ಖಂಡಿತ ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ತುಂಬಿದ ಸಭೆಯಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ಸ್ನೇಹಿತರೆ, ಖಂಡಿತ ನಮ್ಮ ಈ ಹೋರಾಟ ಯಶಸ್ವಿ ಆಗುತ್ತೆ. ನಾಳೆಯಿಂದ ನಾವು ಜಂತರ್ ಮಂತರ್ನಲ್ಲಿ ಉಪವಾಸ ಮುಷ್ಕರ ಕುತ್ಕೋತಾ ಇದ್ದೀವಿ. ಜೊತೆಗೆ ಪಾರ್ಲಿಮೆಂಟ್ ಅಧಿವೇಶನ ನಡೀತಾ ಇದೆ. ಇದೇ ಅಧಿವೇಶನದಲ್ಲಿ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು, ಓಸಿಆರ್ ಕಮಿಟಿ ಈಡೇರಿಸಬೇಕು, ಏಳು ಸಾವಿರದ ಐನೂರು ಡಿಎ ಮತ್ತು ಮೆಡಿಕಲ್ ಅಲವೆನ್ಸ್ ಇವೆಲ್ಲವನ್ನೂ ಕೂಡ ಕೊಡಬೇಕು. ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಸ್ನೇಹಿತರೆ. ಅಂತಿಮ ಉಸಿರಿನವರೆಗೂ ನಾವು ಈ ಇಪಿಎಸ್ ಹೋರಾಟದಲ್ಲಿ ಭಾಗವಹಿಸ್ತೀವಿ, ನಾವು ಈ ಹೋರಾಟದಲ್ಲಿ ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಸ್ನೇಹಿತರೆ, ತಾವ್ಯಾರು ಅಂಜಬೇಕಾಗಿಲ್ಲ, ಖಂಡಿತವಾಗಿಯೂ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಅಶೋಕ್ ರಾವುತ್ ರವರ ನೇತೃತ್ವದಲ್ಲಿ ಈ ಹೋರಾಟ ನಿರಂತರವಾಗಿ ನಡೆಯುತ್ತೆ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತಿನ ಒಂದು ಸಭೆಗೆ ಭಾಗವಹಿಸಲಿಕ್ಕೆ ನನಗೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಸ್ನೇಹಿತರೆ. Thank you.